ಹಾಯ್ ಮಕ್ಕಳೇ, ಬನ್ನಿ ಈ ಒಂದು ನಾವು ನಾಲ್ಕರ ಒಂದನೇ ತರಗತಿಯ ನಾಲ್ಕರ ಪರಿಚಯದ ಬಗ್ಗೆ ತಿಳಿದುಕೊಳ್ಳೋಣ. ಸುಟ್ಟಿಯಲ್ಲಿ ಸ್ವಲ್ಪ ಅಭ್ಯಾಸ ಮಾಡೋಣ ತಾನೇ? ಬನ್ನಿ ಈಗ ಶುರು ಮಾಡೋಣ. ಬೆರಳುಗಳು ಎಷ್ಟು? ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಎಣಿಸಿ ನಾಲ್ಕು. ನಾಲ್ಕು ಹೂಗಳು. ಒಂದು, ಎರಡು, ಮೂರು, ನಾಲ್ಕು ಹೂಗಳು. ಅದಾದ ನಂತರ ನಾಲ್ಕು ಪೆನ್ಸಿಲ್ಗಳಿವೆ. ಒಂದು, ಎರಡು, ಮೂರು, ನಾಲ್ಕು. ಪೆನ್ಸಿಲ್ಗಳೆಷ್ಟು? ನಾಲ್ಕು. ಎಲೆಗಳು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಎಲೆಗಳಿವೆ. ಅದಾದ ನಂತರ ನಾಲ್ಕು ಮರಗಳಿವೆ. ಒಂದು, ಎರಡು, ಮೂರು, ನಾಲ್ಕು ಮರಗಳಿವೆ. ಮಂಚಕ್ಕೆ ಕಾಲು ನಾಲ್ಕಿವೆ. ಮಂಚಕ್ಕೆ ಕಾಲು ನಾಲ್ಕು ಇವೆ. ಈಗ ನಾವು ನಾಲ್ಕರ ಪರಿಚಯವನ್ನು ಮಾಡಿಕೊಳ್ಳೋಣ ಅನ್ನು ಲೇಖನವನ್ನು ಸರಾವ ಮಾಡೋಣ. ನಾಲ್ಕು ಬಾಟಲಿಗಳಿವೆ, ನಾಲ್ಕು ಬೆರಳುಗಳಿವೆ, ನಾಲ್ಕು ಟಿಫನ್ ಡಬ್ಬಿಗಳಿವೆ. ಈಗ ನಾಲ್ಕು ಮಣಿಗಳನ್ನು ತೆಗೆಯೋಣ. ಓಕೆ, ನಾಲ್ಕು ಮಣಿಗಳು ತೆಗೆದಿವು. ಈಗ ಮುಂದಿನ ಅಭ್ಯಾಸ, ನಾಲ್ಕಕ್ಕೆ ಬಣ್ಣ ಮಾತ್ರ ತುಂಬೋಣ. ನಾಲ್ಕು ಐಸ್ ಕ್ರೀಮ್, ನಾಲ್ಕು ಚಕ್ಕಲಿ, ನಾಲ್ಕು ಚಾಕ್ಲೇಟ್. ಇವಕ್ಕೇನು ಮಾಡೋಣಪ್ಪ ಅಂದರೆ ಈಗ ನಾಲ್ಕು ಚಾಕ್ಲೇಟಕ್ಕೆ ಬಣ್ಣವನ್ನು ತುಂಬೋಣ. ಈಗ ಲೇಖನದ ಸರಾವವನ್ನು ಯಾವ ರೀತಿ ಮಾಡಬೇಕಂತ ನೋಡೋಣ. ಲೇಖ ನಾಲ್ಕನ್ನು ಯಾವ ರೀತಿಯಾಗಿ ಬರಿಬೇಕು ನೋಡಿ. ಓಕೆ ಓಕೆ ನೋಡಿರಿ, ನಾಲ್ಕರ ಲೇಖನ ಯಾವ ರೀತಿ ಮಾಡಬೇಕಂತದ್ದು. ಇದು ನೋಡಿದ ತಕ್ಷಣ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.